Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಭಾನಾಮತಿ ಅಥವಾ ಮಾಟ ಮಂತ್ರದ ಮೇಲೆ ಚರ್ಚೆ ಮಾಡೋಣ. ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರ ಸಾವಿರಾರು ವರ್ಷಗಳಿಂದ ಕೇವಲ ಭಾರತೀಯ ಪದ್ಧತಿಯಲ್ಲಿ ಅಷ್ಟೇ ಅಲ್ಲ, ಪಾಶ್ಚಾತ್ಯ ಪದ್ಧತಿಗಳಲ್ಲಿಯೂ ಕೂಡ ಬ್ಲ್ಯಾಕ್ ಮ್ಯಾಜಿಕನ್ನು ನಂಬ್ತಾರೆ. ಬಟ್ ಸಾಕಷ್ಟು ಗೊಂದಲಗಳು, ಸಾಕಷ್ಟು ಪ್ರಶ್ನೆಗಳು ಕೂಡ ಮನಸ್ಸಿನ ಮೂಲೆಯಲ್ಲಿ ಬರಲಿಕ್ಕೆ ಶುರು ಮಾಡ್ತವೆ. ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರ ಯಾಕೆ ನನಗೆ ಮೊದಲು ಮಾಡಿಸ್ಲಿಲ್ಲ, ಇವಾಗ ಯಾಕೆ ಮಾಡಿಸ್ತಾ ಇದ್ದಾರೆ, ಯಾಕೆ ಎಲ್ರಿಗೂ ಮಾಡಿಸೋದಿಲ್ಲ, ಯಾಕೆ ಕೆಲವರ ಮೇಲೆ ಯಾಕೆ ವರ್ಕ್ ಆಗುತ್ತೆ ಅಥವಾ ಮಾಡಿಸ್ತಾರೆ? ಉದಾಹರಣೆಗೆ ಫಾರ್ ಎಕ್ಸಾಂಪಲ್ ಮುಖೇಶ್ ಅಂಬಾನಿ ಅಥವಾ ರಾಜಕೀಯದಲ್ಲಿರುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಾದ ನರೇಂದ್ರ ಮೋದಿ, ರಾಹುಲ್ ಗಾಂಧಿ, ಈ ಥರದ ವ್ಯಕ್ತಿಗಳ ಮೇಲೆ ಯಾಕೆ ನಾಟೋದಿಲ್ಲ? ಚೆನ್ನಾಗೇ ಇರ್ತಾರಲ್ಲ, ಫಿಲ್ಮ್ ಆ್ಯಕ್ಟರ್ಸ್ ಚೆನ್ನಾಗಿರ್ತಾರೆ, ಯಾಕೆ ಅವರಿಗೆ ಬಾನಾಮತಿ ಮಾಟ ಮಂತ್ರ ಅವ್ರ ಮೇಲೆ ಪ್ರಯೋಗ ಮಾಡಲ್ವಾ? ಯಾಕೆ ಮಾಡಿಬಿಟ್ಟು ಅವ್ರ ಪೋಸ್ಟಿಂದ ಕೆಳಗಿಳಿಸ್ಬೋದಲ್ಲ? ಯಾಕೆ ದೊಡ್ಡ ದೊಡ್ಡ ಶ್ರೀಮಂತರ ಮೇಲೆ ಮಾಡಿಸ್ಬಿಟ್ಟು ಅವರನ್ನು ಬಡವರನ್ನಾಗಿ ಮಾಡ್ಬೋದಲ್ಲ? ಸೊ ಇನ್ನೂ ಹಲವಾರು ಪ್ರಶ್ನೆಗಳು ಕೂಡ ಈ ಥರ ಮೂಡ್ತವೆ ಮಿತ್ರ. ಎಸ್, ಟ್ರೂ, ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರ ಏನಿದೆ, this is the state of mind. Actually ಇದು ಇಲ್ಲವೇ ಇಲ್ಲ. ಓಕೆ, ನೀವು ಚಾಲೆಂಜ್ ಮಾಡಿ ನಾನು ಹೇಳ್ತೀನಿ ನಿಮಗೆ, ಯಾರ್ಯಾರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರ ನಿಮಗೆ ಮಾಡಿಸಿದ್ದಾರೆ ಅನ್ನೋದು ನಿಮಗೆ ಫೀಲ್ ಇತ್ತು ಅಂದರೆ ಖಂಡಿತವಾಗೂ ಈಗಲೇ ನಿಮ್ಮ ಜಾತಕ ಓಪನ್ ಮಾಡ್ಕೊಂಡ್ಬಿಟ್ಟು ನೋಡಿ, 100% ರಾಹು ಮಹಾದಶ ಅಥವಾ ರಾಹು ಭುಕ್ತಿ ನಡೀತಾ ಇರ್ತದೆ. ಅಥವಾ at least Rahu one of the worst ಪ್ಲೇಸಲ್ಲಿ ಕೂತಿರ್ತಾನೆ, ಅವನು ದಶ ಮಹಾದಶ ಅಂತರ್ದಶ ನಡೀತಾ ಇರ್ತದೆ. ಇದು ನಂಬರ್ 1 ಪಾಯಿಂಟ್. ರಾಹು ವ್ಯಕ್ತಿಯನ್ನು ಫಸ್ಟ್ ಮೆಂಟಲ್ಲಾಗಿ ಮಾಡ್ತಾನೆ, ರಾಹು ವ್ಯಕ್ತಿಯನ್ನು ಭ್ರಮೆಗೆ ತಳ್ತಾನೆ, ರಾಹು ವ್ಯಕ್ತಿಯನ್ನು ಇಲ್ಲ ಸಲ್ಲದ ವಿಚಾರಗಳು ತಲೆಯಲ್ಲಿ ಬರಲಿಕ್ಕೆ ಶುರು ಮಾಡ್ತದೆ. ಯಾರ್ದು ರಾಹು ಜಾತಕದಲ್ಲಿ ವೆಲ್ ಪ್ಲೇಸ್ಡ್ ಇಲ್ಲ, ಒಂದು ದಶ ಅಂತರ್ದಶ ನಡೆಯುವಾಗ ಎಲ್ಲ ಆ್ಯಂಗಲಲ್ಲಿಯೂ ಕೂಡ ಇಕ್ಕಟ್ಟಿಗೆ ಸಿಲುಕಲಿಕ್ಕೆ ಶುರು ಮಾಡ್ತಾನೆ. ನಂಬರ್ 1, ಮಾನಸಿಕ ಆರೋಗ್ಯ. ರಾಹು ಅಂದರೆ ಭ್ರಮೆ, ರಾಹು ಅಂದರೆ ಭಯ, ರಾಹು ಅಂದರೆ ಗಾಬರಿ, ರಾಹು ಅಂದರೆ ಆನ್ಸೈಟಿ, ಪ್ಯಾನಿಕ್, ರಾಹು ಅಂದರೆ ಛದ್ಮವೇಷಧಾರಿ, ರಾಹು ಅಂದರೆ ಕಪಟ ಸೂತ್ರಧಾರಿ, ರಾಹು ಅಂದರೆ ಒಂದು ಧೂಮ ಹೊಗೆ, ರಾಹು ಅಂದರೆ ಇಲ್ಲದ್ದನ್ನು ಇದೆ ಎಂದು ಬಿಂಬಿಸುವಂಥ ಒಂದು ಭ್ರಮಾತ್ಮಕ ಒಂದು ಪ್ಲಾನೆಟ್.
ಸೊ ಅದೇ ಕಾರಣಕ್ಕೆ ರಾಹು ಮಹಾದಶ ಅಂತರ್ದಶದಲ್ಲಿ ತುಂಬ ಜನರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಆಗಿಬಿಟ್ಟು ಆ್ಯನ್ಸೈಟಿ ಪ್ಯಾನಿಕ್ ಶುರು ಆಗುತ್ತೆ. ಯಾವ ಡಾಕ್ಟ್ರ್ ಹತ್ರ ಹೋಗ್ತಾರೆ, ಯಾವ ಡಾಕ್ಟ್ರ್ ಹತ್ರನೂ ಏನೂ ಸಿಗೋದಿಲ್ಲ, ಡಯಾಗ್ನೋಸ್ ಆಗೋದಿಲ್ಲ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತದೆ, ಮೆಡಿಸಿನ್ಸ್ ವರ್ಕ್ ಆಗೋದಿಲ್ಲ. ಕೊನೆಗೆ ಮಾಟ ಮಂತ್ರ ಪೂಜಾರಿಗಳು ಸ್ವಾಮಿಗಳ ಹತ್ರ ಹೋಗ್ತಾರೆ, ಸರ್ ನನಗೆ ಹಿಂಗೆ ಹಿಂಗೆ ಆಗ್ತಾಯಿದೆ ಅಂತ. ಆಗ ಅವರು ಆ ನಿಂಬೆಹಣ್ಣು ಈ ತಾಯ್ತ ಅದನ್ನು ಮಾಟ ಮಂತ್ರ ಮಾಡಿಸಿ ಕೊಡ್ತಾರೆ. ಕೆಲವರು ಜನರಿಗೆ ರಿಲೀಫ್ ಆಗುತ್ತೆ, ಕೆಲವರಿಗೆ ಅದು 2 ದಿನದ ಚೆನ್ನಾಗಿ ಅನ್ಸದೆ ಮತ್ತು ಮೂರನೇ ದಿನ ಯಥಾ ಪ್ರಕಾರ ಅದೇ ರೀತಿಯಾದ ಸಮಸ್ಯೆಗಳು ಮುಂದುವರ್ಲಿಕ್ಕೆ ಶುರು ಮಾಡ್ತದೆ. ಸೊ ಸಾಮಾನ್ಯವಾಗಿ ರಾಹು ಒಳಗಡೆನೆ ವ್ಯಕ್ತಿ ಕೌಟುಂಬಿಕ ಕಲಹ, ಫೈನಾನ್ಷಿಯಲ್ ಸಮಸ್ಯೆಗಳು, ಯಾವಾಗ ಈ ಥರದ ಸಮಸ್ಯೆಗಳು ಒಂದಾದ ನಂತರ ಒಂದೊಂದು ಬರಲಿಕ್ಕೆ ಶುರು ಮಾಡ್ತವೆ ಮತ್ತು ದೀರ್ಘಕಾಲಿಕವಾಗಿ ಉಳಿಲಿಕ್ಕೆ ಶುರು ಮಾಡ್ತವೆ ಮತ್ತು ಎಲ್ಲೂ ಪರಿಹಾರ ಸಿಗದೆ ಹೋದಾಗ ವ್ಯಕ್ತಿ ಭಾನಮತಿ ಮಾಟ ಮಂತ್ರದ ವಿಚಾರಗಳು ಆ ವ್ಯಕ್ತಿ ತಲೆಯಲ್ಲಿ ಬರಲಿಕ್ಕೆ ಶುರು ಮಾಡ್ತವೆ ಮತ್ತೆ. ಸೊ ನಂಬರ್ 1 ಪ್ಲಾನೆಟ್ ಭಾನಮತಿ ಮಾಟ ಮಂತ್ರ ಫೀಲ್ ಬರಲಿಕ್ಕೆ ರಾಹು ನಂಬರ್ 1. ನೀವು ನಂಬ್ತಿರೋ ಬಿಡ್ತಿರೋ, ಕೇವಲ ಯಾರ್ದು ರಾಹು ದಶ ಅಂತರ್ದಶ ನಡೀತಾ ಇರ್ತದೆ ಅವರಿಗೆ ಮಾತ್ರ ಅಲ್ಲ, ಈ ಭಾನಮತಿ ಮಾಟ ಮಂತ್ರ ಮಾಡಿಸೋರ ಜಾತಕದಲ್ಲಿಯೂ ಕೂಡ ರಾಹು ವೆಲ್ ಪ್ಲೇಸ್ಡ್ ಮತ್ತು ಸ್ಟ್ರಾಂಗ್ಲಿ ಪಾಸಿಟಿವ್ಲಿ ಪ್ಲೇಸ್ಡ್ ಇರ್ತಾನೆ. ಸೊ ಅದೇ ಕಾರಣಕ್ಕೆ ಇಂಥ ವಿಷಯಗಳಿಂದಲೇ ಅವ್ರು ದುಡ್ಡು ಮಾಡ್ತಿರ್ತಾರೆ, ಯಾರು ಮಾಡಿಸೋರು. ಮತ್ತು ಒಟ್ಟು 3 ಜನ ಯಾರು ಮಾಡ್ತಾರೆ ಅವರು, ಯಾರ ಮೇಲೆ ಮಾಡಲಾಗ್ತದೆ ಅವ್ರು 2, ಮೂರನೇದ್ದು ಯಾರು ತೆಗಿತಾ ಇರ್ತಾರೆ, ನೀನು ಮಾಟ ಮಂತ್ರ ಮಾಡಿಸಿದರೆ ನಾನು ತೆಗಿತೀನಿ, ನೆಗೆಟಿವ್ ಮಾಡ್ತೀನಿ ಅನ್ನೋದಿರ್ತಲ್ಲ, ಅವ್ರು ಮೂರನೇ ಕ್ಯಾಟಗರಿ. ಈ 3 ಜನರಲ್ಲಿಯೂ ಕೂಡ ರಾಹು ಆ್ಯಕ್ಟಿವ್ ಆಗಿರ್ತಾನೆ ಮಿತ್ರ. ಮಾಡಿಸೋರಲ್ಲಿ ಪಾಸಿಟಿವ್ಲಿ ಪ್ಲೇಸ್ಡು, ಅದರಿಂದನೇ ಅವ್ರು ದುಡ್ಡು ಮಾಡ್ತಿರ್ತಾರೆ. ಯಾರಿಗೆ ಮಾಡಲಾಗಿದೆ ಅವ್ರದ್ದು ನೆಗೆಟಿವ್ಲಿ ಪ್ಲೇಸ್ಡ್ ರಾಹು, ಅದರಿಂದನೇ ಅವರು ಹಾಳಾಗ್ತಾ ಇರ್ತಾರೆ. ಆಮೇಲೆ ತೆಗಿಯೋರ್ದು ಗುಂಪೇನಿರ್ತದೆ, ಮಾಟ ಮಂತ್ರ ಮಾಡಿಸ್ಯಾರ ನಾನು ತೆಗಿತೀನಿ ಬನ್ನಿ ಅಂತಾರಲ್ಲ, ಅವ್ರದ್ದು ಕೂಡ ರಾಹು ಆ್ಯಕ್ಟಿವ್ ಆಗಿರ್ತಾನೆ, ಅವರು ಕೂಡ ದುಡ್ಡು ಮಾಡ್ಕೊಳ್ಳೋರೆ. ಓಕೆ, ಸೊ ಮಾಡೋರು ಮತ್ತು ತೆಗ್ಸೋರು ಇಬ್ಬರೂ ಕೂಡ Rahu well and positive placed ಇರ್ತಾನೆ. ವಿತ್ ಬುಧ ಕೂಡ ಕಂಜಂಕ್ಟ್ ಆಗಿದಾಗ ತುಂಬ ಅದ್ಭುತವಾದ ವಾಣಿ, ಮಾತು ತುಂಬ ಚೆನ್ನಾಗಿ ಆಡ್ತಿರ್ತಾರೆ. ಅವ್ರ ಮಾತು ಕೇಳಿದರೆ ಸಾಕಾಯಿತು, ಇನ್ನೇನು ನಂದು ಮುಗ್ದೇ ಹೋಯ್ತು, ಕೆಟ್ಟ ಕಾಲ ಹೋಯ್ತು, ಒಳ್ಳೆ ಕಾಲ ನಾಳೆನೇ ಬಂತು ಅನ್ನೋದು ಫೀಲ್ ಬಂದ್ಬಿಟ್ಟು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಕೊಟ್ಟು ಆ ಪೂಜೆ ಈ ಪೂಜೆ ಅದು ಇದು ಮಾಡಿಸಿ ಹಾಳಾಗ್ತಾ ಇರ್ತಾರೆ. ಸೊ ಯಾವಾಗ ರಾಹು ದಶ ಅಂತರ್ದಶ ಭುಕ್ತಿ ಎಂಡ್ ಆಗುತ್ತೆ, ಆಗ ಆ ವ್ಯಕ್ತಿಯ ಸಮಸ್ಯೆಗಳಲ್ಲಿ ಎಂಡ್ ನೋಡ್ಲಿಕ್ಕೆ ಸಿಗ್ತದೆ. ಆಗ ಅದೇ ಟೈಮಲ್ಲಿ ಅವನೇನಾದರೂ ಆ ಪೂಜೆ ಮಾಡಿದ್ನಂದರೆ ಅವನಿಗೆ ನಂಬಿಕೆ ಬರಲಿಕ್ಕೆ ಶುರು ಮಾಡುತ್ತೆ. ಓ, ನಾನು ಈ ಪೂಜೆ ಮಾಡಿದೆ, ಇವನ ಹತ್ರ ಹೋದೆ, ಅದಕ್ಕೆ ನನಗೆ ಫಲ ಸಿಕ್ತು, ಅದಕ್ಕೆ ನನಗೆ ಒಳ್ಳೆಯದಾಗ್ತಾಯಿದೆ. ಬಟ್ ಆ್ಯಕ್ಚುಲಿ ಅದು ಆ ಗ್ರಹದ ದಶ ಅಂತರ್ದಶ ಮುಕ್ತಾಯದ ಹಂತದಲ್ಲಿ ಇರ್ತದೆ, ಮುಕ್ತಾಯ ಅದೇ ಟೈಮಲ್ಲಿ ಆಗಿರುತ್ತೆ ಅದು. ಸೊ ರಾಹು ಮುಗಿದ್ಮೇಲೆ ಆಬ್ವಿಯಸ್ಲಿ ಗುರು ಮಹಾದಶ ಬಂದೇ ಬರುತ್ತೆ. ಅಟ್ಲೀಸ್ಟ್ ಅಷ್ಟು ಕೆಟ್ಟದ್ದಂತೂ ಇರಲ್ಲ. ಗುರು ಎಷ್ಟೇ ನೆಗೆಟಿವ್ಲಿ ಪಾಟೆಡ್ ಪ್ಲೇಸ್ಡ್ ಇದ್ದರೂ ಕೂಡ ಮನೋರೋಗ, ಭ್ರಮೆ, ಭಯ ಕೊಡಲ್ಲ. ಗುರು ಸಮಸ್ಯೆಗಳು ಕೊಟ್ಟರೆ ಅತಿಯಾದ ಸಾಲ ಕೊಡ್ಬೋದು, ಒಬೆಸಿಟಿ ಕೊಡ್ಬೋದು, ಫ್ಯಾಟಿ ಲಿವರ್ ಕೊಡ್ಬೋದು, ಮತ್ತು ಲಿವರ್ ಸಮಸ್ಯೆಗಳು ಕೊಡ್ಬೋದು, ಎಜುಕೇಷನಲ್ ಪ್ರಾಬ್ಲಮ್ಸ್ ಕೊಡ್ಬೋದು. ಅದು ಬೇರೆ ಕ್ಯಾಟಗರಿ. ಅಂಥದ್ರಲ್ಲಿ ವ್ಯಕ್ತಿ ನರಳಾಟ ಆಗೋದಿಲ್ಲ. ರಾಹುವಲ್ಲಿ ನರಳಾಟ ತುಂಬ ಇರುತ್ತೆ, ಯಾಕಂದರೆ ಏನಾಗ್ತಾಯಿದೆ ಗೊತ್ತಾಗಲ್ಲ. ಸೊ ಅದು ಮುಖ್ಯವಾದ ಪ್ರಾಬ್ಲಮ್ ರಾಹು ತರುತ್ತೆ. ಸೊ ಯಾರ್ಯಾರ್ದು ಭಾನಾಮತಿ ಮಾಟ ಮಂತ್ರದ ಕೇಸ್ ಇರ್ತದೆ, ನೀವು ಓಪನ್ ಮಾಡಿ ನೋಡಿ, ರಾಹು ಮಹಾದಶ ಆದರೂ ನಡೀತಾ ಇರ್ತದೆ, ರಾಹು ಭುಕ್ತಿ ಆದರೂ ನಡೀತಾ ಇರ್ತದೆ. ಟಾಪ್ 1 ಪ್ಲಾನೆಟ್. ಟಾಪ್ 2 ಅಲ್ಲಿ ಬರೋದು ಕೇತು ಮಿತ್ರೆ. ಸಾಮಾನ್ಯವಾಗಿ ಕೇತು ಕೂಡ 8ನೇ ಮನೆಯಲ್ಲಿ ಕೂತಾಗ ಅಥವಾ ಚಂದ್ರನ ಜೊತೆ ಕೇತು ಇದ್ದಾಗ ವ್ಯಕ್ತಿಯ ಮೈಂಡು ಸಂಪೂರ್ಣವಾಗಿ ಬ್ಲ್ಯಾಂಕ್ ಆಗುತ್ತೆ. ಏನಾಗ್ತಾ ಇದೆ ಗೊತ್ತಾಗಲ್ಲ, ಏನಿಲ್ಲ. ರೀಸೆಂಟ್ಲಿ ಒಬ್ಬರು ಒಂದು 3-4 ವರ್ಷದಿಂದ ಒಬ್ಬ ಪ್ರೆಸೆಂಟ್ MLA politician, 3ರಿಂದ 4 ಸರಿ MLA ಈಗಲೂ ಕೂಡ ಪ್ರೆಸೆಂಟ್ ಇದ್ದಾರೆ, ಹೆಸರು ಹೇಳೋಕ್ಕಾಗಲ್ಲ. ಸೊ ಲಗ್ನದಲ್ಲಿ ಕೇತು ಇದ್ದಾನೆ. ಲಗ್ನದಲ್ಲಿ ಕೇತು ಇದ್ದಾಗ ವ್ಯಕ್ತಿ ಸಂಪೂರ್ಣವಾಗಿ ಮನೋರೋಗಿ, ಇವನ್ ಒಬ್ಬೊಬ್ಬನೇ ಮಾತಾಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು, ಈ ಥರದ ಹವ್ಯಾಸಗಳು ಆ ವ್ಯಕ್ತಿಯಲ್ಲಿದ್ದಾವೆ. ಅವ್ರ ಫ್ಯಾಮಿಲಿದವ್ರು ಕೇಳಿದ್ರು, ಸರ್ ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಏನಾದರೂ ಉಪಾಯ ಪರಿಹಾರ ಏನಿಲ್ಲ ಅಂತ ಹೇಳಿದ್ರು. ಏನೂ ಇಲ್ಲ, ಇದು ಲಗ್ನದಲ್ಲೇ ಇರೋ ಇದ್ದಾನೆ ಮತ್ತು ಪದೇ ಪದೇ ಯಾವಾಗ ಯಾವಾಗ ಅವನ ದಶ ಮಹಾದಶ ಅಂತರ್ದಶ ಬಂದಾಗ ಈ ಸಮಸ್ಯೆ ತಂದೆ ತರ್ತದೆ. ಮೇಲಾಗಿ ಚಂದ್ರನೂ ಕೂಡ ಡ್ಯಾಮೇಜ್ ಇದ್ದಾಗ ಇದರದ್ದು ಸಮಸ್ಯೆ ಜಾಸ್ತಿ ಆಗುತ್ತೆ ಮಿತ್ರ. So Ketu whenever conjunct with Chandrama ಸ್ವಲ್ಪ ಡ್ಯಾಮೇಜ್ ಜಾಸ್ತಿ ಮಾಡಿಬಿಟ್ಟು ಅವರಲ್ಲಿಯೂ ಕೂಡ ಬಾಣಾಮತಿ ಮಾಟ ಮಂತ್ರದಂಥ ಫೀಲ್ ಬರಲಿಕ್ಕೆ ಶುರು ಮಾಡುತ್ತೆ. ಇನ್ನು ನೆಕ್ಸ್ಟ್ ಬರೋದು ಶನಿ ಸಾಡೆ ಸಾತಿ, ಶನಿ ಮಹಾದಶ ಅಂತರ್ದಶ, ಶನಿ ಲಿಂಕ್ಡ್ ವಿತ್ 8ನೇ ಮನೆ. 8ನೇ ಮನೆಗೆ ಶನಿ ಲಿಂಕ್ ಇದ್ದಾಗ, ಶನಿ ನೆಗೆಟಿವ್ ಇದ್ದಾಗ, ಶನಿ ದಶಾ ಮಹಾದಶ ಶನಿ ಸಾಡೆ ಸಾತಿ ನಡೀತಿರಬೇಕಾದ್ರೆ ಅಗೇನ್ ಅಂಥ ವ್ಯಕ್ತಿಗಳಲ್ಲಿಯೂ ಕೂಡ ಬಾನಾಮತಿ ಮಾಟ ಮಂತ್ರದ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತವೆ. ಆ್ಯಕ್ಚುಲಿ ಅದು ರಿಯಾಲಿಟಿಯಲ್ಲಿ ಏನೂ ಇರೋದಿಲ್ಲ, ಆದರೂ ಫೀಲ್ ಆಗ್ತಾ ಇರ್ತದೆ. ಯಾರ್ಯಾರ್ದು ಶುಕ್ರ ದಶೆ ಮಹಾದಶೆ ನಡೀತಾ ಇರ್ತದೆ, ಬುಧನ್ ನಡೀತಾ ಇರ್ತದೆ, ಗುರು ನಡೀತಾ ಇರ್ತದೆ, ಮತ್ತು ಮಂಗಳನ್ ನಡೀತಾ ಇರ್ತದೆ, ಸೂರ್ಯನ್ ನಡೀತಾ ಇರ್ತದೆ, ಇಂಥವರಲ್ಲಿ ಆ ಫೀಲ್ ಬರಲ್ಲ, ಚೆನ್ನಾಗಿರ್ತಾರೆ, ಕ್ಯಾಶುವಲಾಗಿ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ. ಯಾವಾಗ ಯಾವಾಗ ಮಧ್ಯದಲ್ಲಿ ಸಟ್ ಅಂತ ರಾಹು ಬರ್ತಾನೆ, ಧಡುಮ್ ಅಂತ ಎಲ್ಲನೂ ಕೊಲ್ಯಾಪ್ಸ್ ಆಗ್ಲಿಕ್ಕೆ ಶುರು ಮಾಡಿದಾಗ, ಆರೋಗ್ಯ ಸಮಸ್ಯೆಗಳು ಬರ್ಲಿಕ್ಕೆ ಶುರು ಮಾಡಿದಾಗ, ಫೈನಾನ್ಷಿಯಲ್ ಟ್ರಬಲ್ಸ್ಗಳು, ಫ್ಯಾಮಿಲಿ ಸಮಸ್ಯೆಗಳು ಒಂದಾದ ನಂತರ ಒಂದು ಬರ್ಲಿಕ್ಕೆ ಶುರು ಮಾಡಿದಾಗ ವ್ಯಕ್ತಿಯಲ್ಲಿ ಆ ಥರದ ಭಾವನೆಗಳು ಬರೋದು ಸಹಜ ಮಿತ್ರ. ಇವನ್ ನನಗೂ ಕೂಡ ಬರ್ಬೋದು ಮುಂದೆ ನಂದು ದಶ ಅಂತರ್ದಶ ಬಂದಾಗ. ಯಾಕಂದರೆ ಎಲ್ಲ ಆ್ಯಂಗಲಲ್ಲಿಯೂ ಕೂಡ ಸಮಸ್ಯೆಗಳು ಆವರಿಸ್ಲಿಕ್ಕೆ ಶುರು ಮಾಡ್ತವೆ. ಒಂದಾದ್ಮೇಲೆ ಒಂದು ವ್ಯಕ್ತಿ ಮಾನಸಿಕವಾಗಿ ದುರ್ಬಲ ಆಗ್ಲಿಕ್ಕೆ ಶುರು ಮಾಡ್ತಾನೆ, ಮಾನಸಿಕವಾಗಿ ಕುಗ್ಲಿಕ್ಕೆ ಶುರು ಮಾಡ್ತಾನೆ. ಆ ಸ್ವಾಮೀಜಿ ಹತ್ರ ಹೋಗ್ತಾನೆ, ಡಾಕ್ಟ್ರ್ ಹತ್ರ ಹೋಗ್ತಾನೆ, ಎಲ್ಲ ಲಾಯರ್ ಹತ್ರ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಒಂದಾದ್ಮೇಲೆ ಒಂದು ಬಂದಾಗ ಪರಿಹಾರ ಸಿಗಲ್ಲ. ಯಾಕಂದರೆ ಅದು ದಶ ಜಸ್ಟ್ ನಾವು ಎಂಟರ್ ಆಗಿರುತ್ತೆ.
ಭುಕ್ತಿ ಬಂದಾಗ ತಾತ್ಕಾಲಿಕವಾಗಿರ್ತದೆ, ಮಹಾದಶ ಬಂದಾಗ ಅಟ್ಲೀಸ್ಟ್ ಒಂದೂವರೆ ವರ್ಷ, ಒಂದೂವರೆ ವರ್ಷ, ಒಂದೂವರೆ ವರ್ಷಕ್ಕೊಮ್ಮೆ ಏರುಪೇರು ಆಗ್ತಾ ಇರ್ತದೆ. Okay, so Bhanamati is not a real black magic is ಮಾಡ್ತಾರೆ, ಮಾಡಲಿ, ಮಾಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. 100% ಮಾಡೋರು ಕೋಟಿಗಟ್ಟಲೆ ಜನರಿದ್ದಾರೆ, ಅದನ್ನು ನಾನು ನಾಟೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅವ್ರು ಮಾಡೋಂಗೆ ಮಾಡಲಿ, ಬಟ್ ನಿಮಗೇನು ಎಫೆಕ್ಟ್ ಆಗ್ತಾಯಿದೆ that is completely due to the wrong planets, ಮಹಾದಶ, ಅಂತರ್ದಶ, planetary position ಮಿತ್ರೆ. Okay, so ಅದೇ ಕಾರಣಕ್ಕೆ ಎಲ್ಲಿವರೆಗೂ ನರೇಂದ್ರ ಮೋದಿದು ಸ್ಟಾರ್ ಡೋಮ್ ಪ್ಲಾನೆಟರಿ ಪೊಸಿಷನ್ ದಶ ಅಂತರ್ದಶ ಅದ್ಭುತವಾಗಿರುತ್ತೆ, ಅಲ್ಲಿವರೆಗೂ ಯಾವುದೇ ಮಾಟ ಮಂತ್ರ ಭಾನಮತಿ ನಡೆಯೋದಿಲ್ಲ, ಯಾವುದೇ ಇದು ನಡೆಯೋದಿಲ್ಲ. ಓಕೆ, ಮುಖೇಶ್ ಅಂಬಾನಿದು ಎಲ್ಲಿವರೆಗೂ ಪ್ಲಾನೆಟರಿ ಪೊಸಿಷನ್ ದಶ ಅಂತರ್ದಶ ಅದ್ಭುತವಾಗಿದ್ದದ್ದು ನಡೀತಾ ಇರ್ತದೆ, ಅಲ್ಲಿವರೆಗೂ ಯಾವುದೇ ಜಗತ್ತಿನ ಶಕ್ತಿ ಅವನನ್ನು ಯಾವುದು ಅಳಿಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಅನಿಲ್ ಅಂಬಾನಿಗೆ ತಗೊಳ್ಳಿ, ಅನಿಲ್ ಅಂಬಾನಿದು ಯಾವುದೋ ಪ್ಲಾನೆಟ್ ಸರಿ ಕೂತಿಲ್ಲ, ಪ್ಲಾನೆಟರಿ ಪೊಸಿಷನ್ ಸರಿ ಇಲ್ಲ, ಅದರದ್ದೇ ಮಹಾದಶ ಅಂತರ್ದಶ ನಡೀತಾ ಇದೆ, ಅವನಿಗೆ ಆ ಫೀಲ್ ಬರ್ಬೋದು, ಓ ನಮ್ಮಣ್ಣ ನನ್ನ ಮೇಲೆ ಬಾನಾಮತಿ ಮಾಟ ಮಂತ್ರ ಮಾಡಿಸಿದ್ದಾನೆ ಅಂತ. ಓಕೆ, ಸೊ ಯಾಕೆ ಆ ಫೀಲ್ ಬರುತ್ತೆ? ಅವನು ಕೊಲ್ಯಾಪ್ಸ್ ಆಗ್ತಾ ಇದ್ದಾನೆ, ಎಲ್ಲ ಕಡೆಯಿಂದ ಫ್ರಾಡು, ED notice, so ಈ ಥರದ್ದು ಸಹಜವಾದ ಭಾವನೆ ಅಂಥ ವ್ಯಕ್ತಿಗಳಲ್ಲಿ ಬರ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ರಿಯಾಲಿಟಿ ಏನು? ಬ್ಯಾಡ್ ಪ್ಲಾನೆಟ್ಸ್ ಪೊಸಿಷನ್ದು ದಶ ಅಂತರ್ದಶ. ಓಕೆ, ಯಾರೋ ಯಾರಿಗೆ ಮಾಡಿಸೋಂಗಿತ್ತಂದ್ರೆ ಇವತ್ತು ಜಗತ್ತಲ್ಲಿ ಯಾರು ಏನು ಬೇಕಾದ್ರೂ ಮಾಡಿಸ್ತಿದ್ರು ಮಿತ್ರ. ಓಕೆ, ಸೊ ಫೈನಲ್ ಕನ್ಕ್ಲೂಷನ್, ನಿಮ್ಮ ಜಾತಕ ನೀವು ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ, ರಾಹು ದಶ ಅಂತರ್ದಶ ನಡೀತಾ ಇದೆಯಾ ಅಂತ. ನಡೀತಾ ಇತ್ತು ಅಂದರೆ ಯಾವಾಗ ಎಂಡ್ ಆಗೋದಿದೆ ಅಲ್ಲಿವರೆಗೂ ಕೂಲಾಗಿ ಕಾಮಾಗಿ ಕಾಯಿರಿ. ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳು ಏನಂತಾರೆ ಉಪಾಯಗಳಿರ್ತವೆ, ಸೊ ಅದನ್ನು ನೀವು ಫಾಲೋ ಮಾಡ್ಬೋದು. ಬಟ್ ಮಹಾದಶ ಅಂತರ್ದಶ ಮುಗಿಯೋವರೆಗೂ ಪ್ಲ್ಯಾನೆಟದ್ದು ಯಾವುದೇ ಕಾರಣಕ್ಕೂ ಎಫೆಕ್ಟು ಕೊಂಚ ಮಟ್ಟಿಗೆ ಕಡಿಮೆ ಆಗ್ಬೋದು. ನೀವು ಸ್ವಲ್ಪ ಕಾನ್ಷಿಯಸ್ನೆಸ್ ಬೆಳೆಸ್ಕೊಂಡ್ರೆ, ದಶ ಅಂತರ್ದಶ ಯಾವಾಗ ಎಂಡು ಆಗೋದಿದೆ, ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ನಾಲೆಜ್ ಪಡ್ಕೊಂಡ್ರೆ, ಮತ್ತು ಯಾವ ನಕ್ಷತ್ರ ಯಾವ ರಾಶಿಯಲ್ಲಿ ಕೂತಿದೆ ಅದಕ್ಕೆ ಸಂಬಂಧಪಟ್ಟದ್ದು ಕೆಲವೊಂದು ಆ್ಯಕ್ಟಿವಿಟೀಸು ಇವೆಲ್ಲ ಮಾಡ್ತಾ ಹೋದರೆ ನಿಮಗೆ ಸ್ವಲ್ಪ ಒಂದು ಮೈಂಡ್ ಅಟ್ಲೀಸ್ಟ್ ಒಂದು ಕಾನ್ಷಿಯಸ್ನೆಸ್ ಬರ್ಲಿಕ್ಕೆ ಶುರು ಮಾಡ್ತದೆ. ಇಲ್ಲದಿದ್ದರೆ ಹೀಗೆ ಹಾಳಾಗ್ತಾ ಹೋಗ್ತಾರೆ ಜನ. ಸೊ ಈ ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗ ಅನಿಸಿದರೆ ಖಂಡಿತವಾಗಿ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲಿಯೂ ಕೂಡ ಯಾವ ಗ್ರಹದ ದಶ ಅಂತರ್ದಶ ಭುಕ್ತಿ ಯಾವ ನಕ್ಷತ್ರದಲ್ಲಿ ಏನು ಎಫೆಕ್ಟು ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತ ನೋಡಬೇಕಂದ್ರೆ ನಮ್ಮ ಜೊತೆ ನೀವು ಸಮಾಲೋಚನೆ ನಡೆಸ್ಬೋದು. ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಂಡು ಮಿತ್ರ.